ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಬಡ ವಿದ್ಯಾರ್ಥಿಗಳಿಂದ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರ.
ಬೇಕೇ ಬೇಕು. ಆಗಿರ್ತಕ್ಕಂಥ ಟೀನಾ ಸೇವಿಯರ್ ಮೇಡಮ್ ಅವರು ಮಾತಾಡಬೇಕು. ಅವರು ರಾಯಚೂರಿಂದ ಬಂದಿದ್ದಾರೆ. ಅವರು ಒಂದೆರಡು ನಿಮಿಷ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದು Vijayapura ಜಿಲ್ಲೆಯಲ್ಲಿ ಸರ್ಕಾರ ಖರ್ಚು ವೆಚ್ಚದಲ್ಲಿ, ಸಂಪೂರ್ಣ ಸರ್ಕಾರ ವೆಚ್ಚದಲ್ಲಿ ನಮಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಈ ಹೋರಾಟಕ್ಕೆ ಕರ್ನಾಟಕ ಜನಾರೋಗ್ಯ ಚಳವಳಿಯ ಬೇಲಿ ಇಲ್ಲದ ಬೆಂಬಲವನ್ನು ವ್ಯಕ್ತಪಡಿಸುತ್ತೇನೆ. ಸ್ನೇಹಿತರೆ, ಇದು ಕೇವಲ ಒಂದು ಜಿಲ್ಲೆಯ ವಿಷಯವಲ್ಲ, ಇದು ಕೇವಲ ವೈದ್ಯಕೀಯ ಕಾಲೇಜಿನ ಮಾತ್ರ ವಿಷಯವಲ್ಲ, ಇದು ನಮ್ಮ ಹಕ್ಕುಗಳ ವಿಷಯ, ಇದು ನಮ್ಮ ಹಕ್ಕುಗಳ ವಿಷಯ, ಇದು ನಮ್ಮ ಆರೋಗ್ಯ ಭದ್ರತೆ, ಇದು ನಮ್ಮ ಮಕ್ಕಳ ಭವಿಷ್ಯ, ಇದು ನಮ್ಮ ಜಿಲ್ಲೆಯ ಗೌರವದ ವಿಷಯ. ಸೊ ಆ ಕಾರಣದಿಂದ ನೀವು ನೋಡಿದೀವಿ, ರಾಯಚೂರಿನ ಒಪೆಕ್ ಆಸ್ಪತ್ರೆಯನ್ನ ಅಪೋಲೋ ಗ್ರೂಪ್ಗೆ ಪಿಪಿಪಿ ಅಡಿಯಲ್ಲಿ ಹಸ್ತಾಂತರ ಮಾಡಿದರು. ಆದರೆ 2011-12 ವೇಳೆಗೆ ಅವರು ಬಿಟ್ಟೋದ್ರು. ಬಿಟ್ಟೋದಾಗ ಉಪಕರಣಗಳೆಲ್ಲ ಪಾಳು ಬಿದ್ದುವು, ಜನರಿಗೆ ಆರೋಗ್ಯ ಸೇವೆಗಳನ್ನು ಸಿಕ್ಕದೆ ಬಂದಿತ್ತು. ಮೈಂಡ್ you, ಇದು ನಮ್ಮ ಸರ್ಕಾರ, ನಮ್ಮ ಹಣದಲ್ಲೇ ಮಾಡಿದ ಸರ್ಕಾರ ಆಸ್ಪತ್ರೆ ಇದು. 80 ವರ್ಷಗಳ ಇತಿಹಾಸ ಇರುವ ಉಡುಪಿಯ ತಾಯಿ ಮತ್ತು ಮಗುವಿನ ಆಸ್ಪತ್ರೆಯನ್ನು BRS ಹಾಸ್ಪಿಟಲ್ಗೆ ಹಸ್ತಾಂತರಗೊಳಿಸಿತು ಪಿಪಿಪಿ ಮಾದರಿ ಅಡಿಯಲ್ಲಿ. ಏನಾಯಿತು? ಅಲ್ಲಿ BR ಶೆಟ್ಟಿಯವರು ದಿವಾಳಿಯಾಗಿದ್ದಾಗ ನಮ್ ಕೈಯಲ್ಲಿ ಆಗಲ್ಲ ಸ್ವಾಮಿ ಅಂತ ಹೇಳಿಬಿಟ್ರು ಸರ್ಕಾರಕ್ಕೆ, ಬಿಟ್ಟು ಹೋದ್ರು. ಸಿಕ್ಕಿದ್ದ ನಮ್ಮ ಜನರಿಗೆ ಸೇವೆ, ಜನರಿಗೆ ಸೇವೆ ಇಲ್ಲ. ಮಾತ್ರ ಅಲ್ಲ, ಆರೋಗ್ಯ ಸೀಮೆ ಅಡಿಯಲ್ಲಿ ಪಿಪಿಪಿ ಯೋಜನೆ ಅಡಿಯಲ್ಲಿ PHCಗಳನ್ನ ಹಸ್ತಾಂತರಗೊಳಿಸುವ ಯೋಜನೆ ತಕೊಂಡು ಬಂದದ್ದು. ಎಲ್ಲವೂ ಫೇಲಿಯರ್ ಆಯಿತು. ಇದು ನಾನು ಹೇಳ್ತಾ ಇಲ್ಲ, ಸರ್ಕಾರದ ಮುಚ್ಚಿಟ್ಟುವ ವರದಿಗಳೇ ಹೇಳ್ತಾ ಇದೆ all PPP models are a failure ಅಂತ. ಆದರೂ ಕೂಡ ಈ ಪುನಃ ಪುನಃ ಇದೇ ಫೇಲಿಯರ್ ಮಾಡೆಲ್ಗಳನ್ನ ಸರ್ಕಾರ ಏಕೆ ತಳ್ಳುತ್ತಾ ಇದೆ? ಇದು ಯಾರ ಹಿತಾಸಕ್ತಿ? ಜನರದೇ, ನಮ್ಮ ಹಿತಾಸಕ್ತಿಯ ಅಥವಾ ಪ್ರೈವೇಟ್ ಕಂಪನಿಗಳ ಹಿತಾಸಕ್ತಿಯ? ನಾವು ನೋಡ್ಬೇಕು. ಮತ್ತೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಸರ್ಕಾರಕ್ಕೆ ಕೇಳುತ್ತೇವೆ, ಮೂರೇ ಮೂರು ಮಾತುಗಳನ್ನ ಕೇಳುತ್ತೇವೆ. ಒಂದು, ಈ ಯೋಜನೆಯನ್ನು ತಂದಿದ್ರೆ ನಮ್ಮ ಮಕ್ಕಳು, ನಮ್ಮ ಬಡ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣದ ಬಾಗಿಲು ತೆರೆಯುತ್ತದ? ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಈ ಯೋಜನೆಯನ್ನು ತಂದಿದ್ರೆ ಕೇವಲ ಇದು ಮೆಡಿಕಲ್ ಕಾಲೇಜುಗಳದ್ದು ಮಾತ್ರ ವಿಷಯ ಅಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಮಾಡದೆ ಪಿಪಿಪಿಗೆ ಬಿಟ್ಟಾದ ಮೇಲೆ ನಮ್ಮ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯನ್ನ ಮುಚ್ಚಲಾಗುತ್ತದೆ. ಅದು ಯಾರಿಗೆ ಹಸ್ತಾಂತರ ಮಾಡುತ್ತದೆ? ಈ ಪ್ರೈವೇಟಿಗೆ ಹಸ್ತಾಂತರ ಮಾಡ್ಲಿಕ್ಕಿದ್ದಾವೆ. ಇದು ನಮಗೆ ಏನು ಪುಣ್ಯ ಎಂದು ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಸೊ ಇಂಥ ಮಾದರಿಗಳನ್ನ ನಮಗೆ ಬೇಡ ಎಂದು ಹೇಳಲಿಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಸ್ನೇಹಿತರೆ, ಇದು ಹೋರಾಟ, ಇದು ಹೋರಾಟ. ಇದು ನಾವು ಸರ್ಕಾರನ ಚಾಲೆಂಜ್ ಮಾಡಲಿಕ್ಕೆ ಬಂದಿದ್ದೇವೆ. ಬಿಜಾಪುರ ಜನದ ಮೌನವಾಗಿರುವುದಿಲ್ಲ, ಬಿಜಾಪುರ ಜನದ ಮೌನವಾಗಿರುವುದಿಲ್ಲ. ನಾವು ಕೇಳುತ್ತೇವೆ, ನಾವು ಹೋರಾಡುತ್ತೇವೆ.
ನಾವು ನಿಲ್ಲಿಸುವುದಿಲ್ಲ. ಇದನ್ನ ಹೇಳಲಿಕ್ಕೆ ನಾವನ್ನ ಬಂದಿದ್ದೀವಿ, ನಾವಿದನ್ನ ಸೇರಿದ್ದೀವಿ. ಆಗ ನಮ್ಮ ಮೂರು ಹಕ್ಕುತ್ತಾಯಿಗಳು ಸ್ಫಟಿಕ ಸ್ಪಷ್ಟವಾಗಿ ನಿಮ್ಮ ಮನದಲ್ಲಿ ಇರಲಿ ಅಂತ ಹೇಳ್ತಾ ಈ ಮೂರು ಹಕ್ಕುತ್ತಾಯಿಗಳನ್ನ ಮಾತ್ರ ಹೇಳ್ತಾ ನಾನು ನನ್ನ ಮಾತುಗಳನ್ನ ನಿಲ್ಲಿಸ್ತೇನೆ. ಒಂದು, ಬಿಜಾಪುರದಲ್ಲಿ ನಮಗೆ ಸಂಪೂರ್ಣ ಸರ್ಕಾರಿ ಖರ್ಚಿನಲ್ಲಿ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಬೇಕು, ನಂಬರ್ 1. 2, ನಮ್ಮ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯು ನಮ್ಮ ಜನರ ಕೈಯಲ್ಲೇ ಇರಬೇಕು, ಅದು ಖಾಸಗಿಗೆ ಹಸ್ತಾಂತರ ಮಾಡಂಗಿಲ್ಲ. 3, ಸರ್ಕಾರ ಇವತ್ತು 9 ಜಿಲ್ಲೆಗಳಲ್ಲಿ ಈ ಹುನ್ನಾರಕ್ಕೆ ಹೊಂಟಿದ್ದಾರೆ. 9 ಜಿಲ್ಲೆಗಳಲ್ಲಿ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನ ತರದೆ ಪಿಪಿಪಿ ಮೆಡಿಕಲ್ ಕಾಲೇಜನ್ನ ತಂದು ಜಿಲ್ಲಾ ಆಸ್ಪತ್ರೆಗಳನ್ನ ಅವರಿಗೆ ಹಸ್ತಾಂತರಿಸಲಿಕ್ಕಿದೆ. ಇದನ್ನ ನಾವು ವಿರೋಧಿಸ್ತೇವೆ. ಈ ಮೂರೇ ಮೂರು ಹಕ್ಕುತ್ತಾಯಗಳನ್ನ ನಾನು ಒತ್ತಿ ಹೇಳುತ್ತಾ ನನ್ನ ಮಾತುಗಳನ್ನ ನಿಲ್ಲಿಸ್ತೇನೆ.
ಧನ್ಯವಾದಗಳು ಮೇಡಮ್.
ಹಮ್ಮಿಕೊಂಡಂತ ಎಲ್ಲರಿಗೂ ಧನ್ಯವಾದಗಳು. ನಾವು ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕದಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು 10-15 ಜಿಲ್ಲೆಗಳಿಂದ ನಾವು ಇವತ್ತು ಈ ಹೋರಾಟವನ್ನು ಬೆಂಬಲಿಸಿಕ್ ಬಂದಿದ್ದೇವೆ. ಬಹಳ ಮುಖ್ಯವಾಗಿ ಈಗಾಗಲೇ ಹಿಂದೆ ಮಾತಾಡಿರ್ತಕ್ಕಂಥ ಮೇಡಮ್ ಹೇಳಿದ್ದಾರೆ, 9 ಜಿಲ್ಲೆಗಳಲ್ಲ 11 ಜಿಲ್ಲೆಗಳು ಮೇಡಮ್, 11 ಜಿಲ್ಲೆಗಳನ್ನ ಇವತ್ತು ಪಿಪಿಪಿ ಮಾಡಲ್ ಮಾಡಕ್ ಹೋಗ್ತಾ ಇದೆ. ಈ ಸರ್ಕಾರಕ್ಕೆ ಬೇಸ್ ಏನಂದ್ರೆ ನೀತಿ ಆಯೋಗದ ನೀತಿ ಆದೇಶ, ನೀತಿ ಆಯೋಗದ ರಿಪೋರ್ಟ್ ಹೇಳ್ತಾ ಇದೆ ಅಂತೆ. ಹಾಗಾಗಿ ಇವರು ಖಾಸೀಕರಣ ಮಾಡಕ್ ಹೋಗ್ತಾ ಇದ್ದಾರೆ. ಅಲ್ಲ ರೀ, ಸರ್ಕಾರಕ್ಕೆ ನಡ್ಸಕ್ ಆಗದಿರ್ತಕ್ಕಂಥ ಆಸ್ಪತ್ರೆಗಳನ್ನ ಖಾಸಗಿ ಹೇಗೆ ನಡೆಸ್ತಾನೆ? ಈಗಾಗಲೇ ಹೇಳಿದ್ರು, ಒಪೆಕ್ ಆಸ್ಪತ್ರೆಯನ್ನ ಹಾಳು ಮಾಡಿದ್ದೇ ಖಾಸಗಿಯವರು, ಮತ್ತೆ ಅದನ್ನು ದುರಸ್ತಿ ಮಾಡಿದ ಸರ್ಕಾರ. ಅಂತ ಕೆಟ್ಟ ಮಾಡಲ್ ನಮ್ಮ ರಾಜ್ಯದಲ್ಲಿ ಇದ್ದಾಗ ಮತ್ತೆ ಖಾಸೀಕರಣ ಮಾಡ್ತೇವೆ ಅಂತ ಇವ್ರು ಹೋಗ್ತಾ ಇದ್ದಾರೆ. ಹಿಂದೆ ಬಿಜೆಪಿ ಅವರು 9 ಮಾಡ್ತೇವೆ ಖಾಸೀಕರಣ ಅಂತ ಹೋಗ್ತಾ ಇದ್ರು, ಇವ್ರು ಇನ್ನೊಂದೆರಡು ಸೇರ್ಸ್ಕೊಂಡಿದ್ದಾರೆ, 11 ಮಾಡಕ್ ಹೋಗ್ತಾ ಇದ್ದಾರೆ. ನಾವು ದಾವಣಗೆರೆಯಲ್ಲಿ ಎಲ್ಲ ಇವತ್ತೇನ್ ನೀವು ಹೋರಾಟ ಸಮಿತಿ ಮಾಡ್ಕೊಂಡಿದ್ರೆ ಇದೇ ತರ ನಾವು ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ, ರೈತ ಸಂಘ, ಕಾರ್ಮಿಕ ಸಂಘಟನೆಗಳು 2 ಹೋರಾಟಗಳನ್ನ ನಾವು ಮಾಡಿದ್ದೀವಿ. ಕೋಲಾರ ಇವತ್ತು ನಾವು ಯಾಕೆ ಎಚ್ಚರಗೊಳ್ಳಬೇಕು ಅಂತ ಹೇಳಿದ್ರೆ, ಬರೇ ಇವರು ಹೇಳಿ ಸುಮ್ಮನಿಲ್ಲ. ಈ ಸರ್ಕಾರದವರು ಈ ಸಾರಿ ಕೋಲಾರದಲ್ಲಿ ಕೋಲಾರ ಜಿಲ್ಲಾ ಆಸ್ಪತ್ರೆಯನ್ನ ಖಾಸೀಕರಣ ಒಪ್ಪಿಸ್ಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ತರಲಿಕ್ಕೆ ಬಜೆಟ್ ಅಲ್ಲಿ ತೆಗೆದಿಟ್ಟಿದ್ದಾರೆ ದುಡ್ಡು. ಹಾಗಾಗಿ ಇವತ್ತು ನಾವು 11 ಜಿಲ್ಲೆಯಲ್ಲಿನೂ ಸಹ ಈ ಹೋರಾಟವನ್ನ ಕಟ್ಟಬೇಕಾಗಿ ಬಂದು ಇದ್ದ ಅಂದ್ರೆ ಇವತ್ತು ಉದಾಹರಣೆ ನಾನು ಓದ್ತಾ ಇದ್ದೆ ನಿಮ್ ಕರ್ಪತ್ರನ, 149 ಎಕರೆ ಸರ್ಕಾರಿ ಭೂಮಿ ಅಂದ್ರೆ ಆಶ್ಚರ್ಯ ಅಲ್ವಾ? ಸರ್ಕಾರಿ ಇವತ್ತು ದಾವಣಗೆರೆಯಲ್ಲಿ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಅಂತ ಇದೆ. ಯಾಕೆ ಚಿಗಟೇರಿ ಅಂತ ಬಂತು ಗೊತ್ತಾ? 20 ಎಕರೆ ಚಿಗಟೇರಿ ಮುರುಗಪ್ಪ ಅನ್ನೋರು ಭೂಮಿ ಕೊಟ್ಟಿದ್ರು ಆ ಕಾಲದಲ್ಲಿ.
1.5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಕಟ್ಟಿರ್ತಕ್ಕಂಥ ಆಸ್ಪತ್ರೆ ಅಲ್ಲ ರೀ. ಇವತ್ತು ಒಂದ್ ಸ್ವಲ್ಪ ನನಗೆ ಶೀತ ಆಗಿದೆ ಅಂತ ಮೂಗು ಕೊಯ್ಕೊಳಕ್ಕಾಗುತ್ತಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೊಂದರೆಗಳಿದೆ, ಭ್ರಷ್ಟಾಚಾರ ಇದೆ, ಸ್ವಲ್ಪ ಎಲ್ಲ ವ್ಯತ್ಯಾಸ ಇದೆ. ವ್ಯತ್ಯಾಸ ಇದೆ ಅಂತ ಅದನ್ನ ಖಾಸಗಿ ಕೊಡಕ್ಕಾಗುತ್ತಾ? ಹಾಗಾದ್ರೆ ಸರ್ಕಾರದವರು ತಮ್ಮ ಮೂಗು ನೆಗಡಿ ಆಯ್ತಂತ ಕೊಯ್ಕೊಂತಾರ? ಇನ್ನೂ ಹಣ ಹೆಚ್ಚಿಡ್ಬೇಕಲ್ವಾ ಇದಕ್ಕೆ? ಹಾಗಾಗಿ ಇವತ್ತು Vijayapura ದಲ್ಲಿ ಏನ್ ಈ ಹೋರಾಟ ಶುರುವಾಗಿದೆ, ಮೊನ್ನೆ ಕೋಲಾರದಲ್ಲಿ ಶುರುವಾಗಿದೆ, ಅದ್ರ ಹಿಂದೆ ದಾವಣಗೆರೆಯಲ್ಲಿ ಶುರುವಾಗಿದೆ, ಇನ್ನು ಉಡುಪಿಯಲ್ಲಿ ಶುರುವಾಗಬೇಕಾಗಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವೆಲ್ಲರೂ ಸಹ ಈ ಹೋರಾಟವನ್ನು ಮುಂದಕ್ಕೆ ಹೋಗೋಣ. ಅದ್ರ ಜೊತೆಗೆ ಇವತ್ತು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ 10-15 ಜಿಲ್ಲೆ ಈ ಹೋರಾಟಕ್ಕೆ ಬಂದು ಬೆಂಬಲ ಕೊಡ್ತಾ ಇದ್ದಾರೆ. ನಾವು ನಿಮ್ ಜೊತೆಗಿದ್ದೇವೆ. ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕ ನಿರಂತರವಾಗಿ ನಿಮ್ ಜೊತೆಗಿರ್ತೇವೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಮುಂದೆ ಮಾತಾಡೋರು.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭಿಸಬೇಕಂತ ಹೇಳ್ಬಿಟ್ಟು ಏನು ಒಂದು ಸಿದ್ದೇಶ್ವರ ಗುಡಿಯಿಂದ ಬೃಹತ್ ಮೆರವಣಿಗೆ ಆಯಿತು. ಈ ಮೆರವಣಿಗೆಯಲ್ಲಿ ಭಾಗವಹಿಸಿರುವಂತ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತ ಈ ಹೋರಾಟವನ್ನು ಬೆಂಬಲಿಸಿರುವಂತ ಎಲ್ಲ ಜನಪ್ರತಿನಿಧಿಗಳೇ, ಇದೊಂದು ಸುದೀರ್ಘವಾದಂತ ಹೋರಾಟ. ನಾವೊಂದು ಸಮಿತಿನ ರಚನೆ ಮಾಡಿ ಪ್ರಾರಂಭ ಮಾಡಿದೀವಿ. ಈಗಾಗಲೇ ಈ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ MB Patil ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ ನಾವು. ಹಾಗೂ ಆರೋಗ್ಯ ಶಿವಾನಂದ ಪಾಟೀಲ್ ಇನ್ನೊಬ್ಬರು ಕ್ಯಾಬಿನೆಟ್ ಸಚಿವರು ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಹಾಗೂ ಈ ಒಂದು ಶಿಕ್ಷಣ ಇಲಾಖೆ ಅಂದ್ರೆ medical education minister doctor Sharan Prakash Patil ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ಮೊನ್ನೆ ಆಲ್ಮಟ್ಟಿಗೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು DK Shivakumar ಅವರಿಗೆ ಮನವಿ ಪತ್ರವನ್ನು ಕೊಡಲಾಗಿದೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಎಲ್ಲ ಜಿಲ್ಲೆಯ ಶಾಸಕರಿಗೆ, ಸಂಸದರಿಗೆ ಮನವಿ ಪತ್ರ ಕೊಡುವಂತ ಕಾರ್ಯಕ್ರಮ ಇದೆ. ಆದ್ರೆ ಇಲ್ಲಿ ಒಂದು ವಿಷಯನ ಅರ್ಥ ಮಾಡ್ಕೊಳ್ಬೇಕು. ಮೊನ್ನೆ ಆಲ್ಮಟ್ಟಿಯಲ್ಲಿ ಅಲ್ಲಿ ಲ್ಯಾಂಡ್ ಖರೀದಿ ಮಾಡ್ಲಿಕ್ಕೆ 85 ಕೋಟಿ ರೂಪಾಯಿ ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿದ್ರಿ. ಆದ್ರೆ ಕಳೆದ 76 ವರ್ಷಗಳಿಂದ ಒಂದು ಐತಿಹಾಸಿಕ ಜಿಲ್ಲೆಗೆ ನೀವು ಸರ್ಕಾರಿ ಮೆಡಿಕಲ್ ಕಾಲೇಜಿನ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ರಲ್ಲ, ನಿಮ್ಗೆ ಯಾವ ಧೋರಣೆ? ಮಲತಾಯಿ ಧೋರಣೆ. ನಾವು ನಮ್ಮ ಸಮಿತಿಯಿಂದ ಉಗ್ರವಾಗಿ ನಿಮ್ಮ ನಿಲುವನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಕೂಡ ಇಲ್ಲಿ ಖಾಸಗಿ ವೈದ್ಯಕೀಯ ಕಾಲೇಜ್ ಬರುವುದನ್ನು ನಾವು ಬಿಡುವುದಿಲ್ಲ. ಇಲ್ಲಿರುವಂತ 150 ಎಕರೆ ಜಮೀನು, ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಜಮೀನು, ಹಾಗೂ ಟ್ರಾಮಾ ಸೆಂಟರ್ ಇದೆ, MRI scanning centre ಇದೆ, ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ಸುಸಜ್ಜಿತವಾದಂತ ಎಲ್ಲ ಬಿಲ್ಡಿಂಗ್ಗಳಿವೆ, ಸಂಪನ್ಮೂಲಗಳಿವೆ. ಇದನ್ನ ಸರ್ಕಾರಿ ಆಸ್ಪತ್ರೆ ಮಾಡೋದನ್ನ ಬಿಟ್ಟು ಖಾಸಗಿಗೆ ಮಾರಾಟ ಮಾಡ್ಲಿಕ್ಕೆ ಕೊಡ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದನ್ನ ಹೇಳ್ಬೇಕಾದ್ರೆ ಈ ಜಿಲ್ಲೆಯ ಜನಪ್ರತಿನಿಧಿಗಳು ಅಲ್ಲೇ ಇದ್ದಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ, ಒಬ್ಬರು ಕೂಡ ಮಾತಾಡಿಲ್ಲ.
ಇವತ್ತು ನಾನು ಪ್ರಶ್ನೆ ಮಾಡ್ತೇನೆ ನಮ್ಮ ಹೋರಾಟ ಸಮಿತಿಯಿಂದ, ನಿಮ್ಮ ಧೋರಣೆ ಇದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಜನ ನಿಮ್ಮ ಬಾಯಿ ತೆರೆಸ್ತಾರೆ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ದಾರಿ ತೋರಿಸ್ತಾರೆ. ಯಾಕಂದ್ರೆ ಇದು ಯಾವುದೇ ಒಬ್ಬ ವ್ಯಕ್ತಿಯ ವಿಷಯ ಅಲ್ಲ, ಒಂದು ಸಂಘ ಸಂಸ್ಥೆಯ ವಿಷಯ ಅಲ್ಲ, ಒಂದು ರಾಜಕೀಯ ಪಕ್ಷದ ವಿಷಯ ಅಲ್ಲ, ಇದು ಇಡೀ Vijayapura ಜಿಲ್ಲೆಯ ಜನತೆಯ ಸಮಸ್ಯೆ. ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು ಬರ್ತಾರೆ? ಅತ್ಯಂತ ಕಡು ಬಡವರು, ಬೇರೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸಾಧ್ಯ ಇರಲಾರ್ದಂತ ರೈತರು, ಕಾರ್ಮಿಕರು, ಕೂಲಿಕಾರರು, ಬಡವರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ನೀವು ಅಂತ ಆಸ್ಪತ್ರೆಯನ್ನ ಖಾಸಗಿ ಅವರಿಗೆ ಮಾರಾಟ ಮಾಡ್ಲಿಕ್ಕೆ ಕೊಡ್ತಾ ಇದ್ರ ಅಂದ್ರೆ ನೀವು ಯಾರು ಪರವಾಗಿದ್ದೀರಿ? ಇವತ್ತ ರಾಜ್ಯ ಸರ್ಕಾರ NRI ಕೋಟ ತರ್ತಾ ಇದಾರೆ ಅವರು. ಅಂದ್ರೆ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಸೀಟ್ಗಳನ್ನ ಮಾರಾಟ ಮಾಡ್ಕೊಳ್ತಾರೆ 1 ಕೋಟಿ 2 ಕೋಟಿ ರೂಪಾಯಿಗೆ. ಎಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳು ಈಗಾಗಲೇ ಪ್ರಾರಂಭ ಮಾಡಿದ ಕಡೆಗಳಲ್ಲಿ. ಇವತ್ತು ನಾವು ಯಾವ ಕಾರಣಕ್ಕೂ ಕೂಡ Vijayapura ಜಿಲ್ಲೆಯಲ್ಲಿ ಪ್ರೈವೇಟ್ ಕಾಲೇಜಿನ ಮಾಡ್ಲಿಕ್ಕೆ ನಾವು ಅನುಮತಿ ಕೊಡೋದಿಲ್ಲ. ಈ ಒಂದು ಪ್ರೈವೇಟ್ ಹಿಂದ್ಗಡೆ ಯಾರಿದ್ದಾರೆ? ಅಂಬಾನಿ, ಅದಾನಿ ಇದ್ದಾರೆ, ಟಾಟಾ ಬಿರ್ಲಾ ಇದ್ದಾರೆ, ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಆರೋಗ್ಯ ಇಲಾಖೆಯಲ್ಲಿ ಎಂಟರ್ ಆಗ್ತಾ ಇದ್ದಾರೆ. ಮೆಡಿಸಿನ್ ನಲ್ಲಿ ಅವರೇ ಇದ್ದಾರೆ, ಆರೋಗ್ಯ ಸೇವೆಗಳಲ್ಲಿ ಅವರೇ ಇದ್ದಾರೆ, ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡೋದ್ರಲ್ಲಿ ಅವರೇ ಇದ್ದಾರೆ. ಇದಕ್ಕೆ ನೀವು ಬಲಿಯಾದ್ರೆ, ನೀವು ಜನಗಳ ಹಿತಾಸಕ್ತಿನ ಬಲಿ ಕೊಟ್ಟು ಕೇವಲ ದುಡ್ಡಿಗೋಸ್ಕರ ಸಾವಿರಾರು ರೂಪಾಯಿ ಕೋಟಿ ಪ್ರಾಪರ್ಟಿನ ನುಂಗಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಯಾರ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ. ಇದು ಬರೇ ಸಾಂಕೇತಿಕ ಹೋರಾಟ ಇವತ್ತು ಸ್ನೇಹಿತರೆ. ಇವತ್ತು ಹೋರಾಟ ಪ್ರಾರಂಭ ಆಗಿದೆ, ಇದು ಅಂತ್ಯ ಅಲ್ಲ. ಯಾರಾದ್ರೂ ರಾಜಕಾರಣಿಗಳು ಅಂದ್ಕೊಂಡಿದ್ರೆ ಇದು ಅಂತ್ಯ ಅಲ್ಲ, ಇದು ಪ್ರಾರಂಭ. ಇವತ್ತಿನಿಂದ ಸ್ಟಾರ್ಟ್ ಆಯ್ತು ನಮ್ಮ ಹೋರಾಟ, ನಿಜವಾದ ಹೋರಾಟ. ಇನ್ನು ಮುಂದೆ ಹಂತ ಹಂತವಾಗಿ ಹೋರಾಟ ಸ್ಟಾರ್ಟ್ ಆಗ್ತದೆ. ಉತ್ತರ ಕೊಡ್ಲಿ ಎಲ್ಲ ಜನಪ್ರತಿನಿಧಿಗಳು. ಈ ಹೋರಾಟ ಸಮಿತಿಯ ಮುಂದಿನ ಹೋರಾಟ ಎಂದು ತೋರ್ತೀವಿ ನಾವು. ಧರಣಿ ಸತ್ಯಾಗ್ರಹ Vijayapura ಬಂದ್ಗೆ ಹೋಗ್ಬೇಕಾಗ್ತದೆ ಅಂತಿಮವಾಗಿ. ಅಲ್ಲಿವರೆಗೆ ನೀವು ಉತ್ತರ ಕೊಡಬೇಕಾಗ್ತದೆ. ನೀವು ಯಾರು ಪರವಾಗಿದ್ದೀರಿ? ಪ್ರತಿಯೊಬ್ಬ MLA, MP ಹೇಳ್ಬೇಕು, ಮಿನಿಸ್ಟರ್ ಹೇಳ್ಬೇಕು. ನೀವು ಖಾಸಗಿ ಕಾಲೇಜ್ ಪರವಾಗಿದ್ದೀರಾ, ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಪರವಾಗಿದ್ದೀರಾ? ನಿಮ್ಮ ನಿಲುವನ್ನ ಸ್ಪಷ್ಟವಾಗಿ ಹೇಳಿ. ನೀವು ಬಡವರ ಪರವಾಗಿದ್ದೀರಾ, ಶ್ರೀಮಂತರ ಪರವಾಗಿದ್ದೀರಾ? ಈ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಇದಕ್ಕೆ ಹೋರಾಟ ಒಂದೇ ಅಸ್ತ್ರ, ಹೋರಾಟ ಬಿಟ್ಟರೆ ಬೇರೆ ಅಸ್ತ್ರ ಇಲ್ಲ. ನಮ್ಮ ಸಮಿತಿ ನಾವು ಹೋರಾಟದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಇದು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ರಾಜಕೀಯ ಸಂಘಟನೆ ಅಲ್ಲ. ಓನ್ಲಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ಗೋಸ್ಕರ ಪ್ರಾರಂಭ ಆಗಿರುವಂತಹ ಸಂಸ್ಥೆ ಇದು ಹೋರಾಟ ಸಮಿತಿ. ಈ ಸಮಿತಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗುವವರೆಗೆ ಕೂಡ ಶ್ರಮಿಸುತ್ತೆ, ನಿಂತ್ಕೊಳ್ಳೋದಿಲ್ಲ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇವತ್ತು ಯಾವ ರೀತಿ ನೀವು ಬೆಂಬಲ ಕೊಟ್ಟಿದ್ರಿ ಹೋರಾಟದಲ್ಲಿ, ಮುಂದೆ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳವಳಿಗೆ ಬೆಂಬಲ ಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾನೆ. ಇನ್ಕ್ಲಾಬ್ ಜಿಂದಾಬಾದ್. ಮೆಡಿಕಲ್ ಕಾಲೇಜ್ಗೋಸ್ಕರ ನಡೀತಿರುವಂತಹ ಹೋರಾಟ ಯಶಸ್ವಿ ಆಗಲಿ.
ದಯವಿಟ್ಟು ಆ ಸಮಯನ 3 ನಿಮಿಷಕ್ಕೆ ಮೀರದೇ
ಎದಕ್ಕಂತ ಕೇಳ್ಬೋದಾ ಇದು?
ಸರ್, ಇವತ್ತು ಬಿಜಾಪುರದಲ್ಲಿ ಎಲ್ಲಾ ಸಂಘಟನೆಗಳು ಸೇರ್ಬಿಟ್ಟು ನಮ್ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ಅಂತ ಹೇಳಿ ಇವತ್ತು ನಾವು ಹೋರಾಟನ ತಗೊಂಡಿದ್ದೀವಿ.
ಇರೋ ತರ ಮಾತಾಡಿದ್ರೆ ಒಳ್ಳೆಯದು. ಇನ್ನು ಮಾತಾಡೋರು ಸಾಕಷ್ಟು ಜನ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಸಮಯ ಪಾಲನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈಗ NRI ನಮ್ಮ ಹೋರಾಟ ಸಮಿತಿಯಿಂದ ಹೇಳ್ತಾರೆ, ಆ 3 ನಿಮಿಷದಿಂದ 2 ನಿಮಿಷಕ್ಕೆ ರೆಡ್ಯೂಸ್ ಮಾಡ್ತಾರೆ.
ಸ್ನೇಹಿತರೆ, ಇಲ್ಲಿ ಬಿಜಾಪುರದಲ್ಲಿ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಶುರು ಮಾಡ್ಲಿಕ್ಕೆ ಏನೆಲ್ಲಾ ಸೌಲಭ್ಯಗಳು ಬೇಕು ಎಲ್ಲಾ ಸೌಲಭ್ಯಗಳು ಅದು.
ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಆದ್ರೂ ಕೂಡ ಸರ್ಕಾರ ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕ್ರಮ ಕೈಗೊಳ್ಬೇಕಾಗಿತ್ತು.
ಬಂಧುಗಳೇ, ಆಗ್ಲೇ ಇವತ್ತು ಕಾಲೇಜು ಕಾಲೇಜ್ ಬಗ್ಗೆ ನಮ್ಮ
ಆದ್ರೆ ಇವತ್ತು ಪಿಪಿಪಿ ಮಾಡೆಲ್ ನಲ್ಲಿ ತಗೊಂಡ್ಬಂದ್ಬಿಟ್ಟು ಶಿಕ್ಷಣವನ್ನು ಇವತ್ತು ಮಾರಾಟ ಮಾಡ್ಲಿಕ್ಕತ್ತಾರ. ಇದನ್ನ ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ತೀವ್ರವಾಗಿ ವಿರೋಧ ಮಾಡ್ತೀವಿ.
ಜವಾಹರ್ ರೆಡ್ಡಿ ಅವರು ಹೇಳಿದ್ದಾರೆ.
ನಮ್ಮ ಬಿಜಾಪುರ ಜನತೆಗೆ ಪ್ಯೂರ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನೀಡ್ಬೇಕು, ಆಮೇಲೆ ಪಿಪಿಪಿ ಮಾದರಿಯನ್ನ ಕೈ ಬಿಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದೀವಿ.
ಆ ವಿಷಯವನ್ನ ನಮ್ಮ Vijayapura ಜಿಲ್ಲೆಯ ಆಸ್ಪತ್ರೆ 150
ನನ್ನ ಹೆಸರು ಕಾವೇರಿ.
ಈ ಸದ ಪಿಪಿಪಿ ಮಾಡೆಲ್ ಅಂತಿರಲ್ಲ, ಇದು ಇದರಿಂದ ನಿಮ್ಗೆ ಅನುಕೂಲ ಇಲ್ಲ ಏನ್ರಿ ಅದ?
ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಅಲ್ಲಿರುವಂತಹ ಆಸ್ಪತ್ರೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಅವ್ರ ಸೌಲಭ್ಯಗಳನ್ನ, ಅವ್ರ ಕಟ್ಟಡಗಳು, ಸೌಲಭ್ಯಗಳು ಎಲ್ಲ ಇದೆ.
ಸರ್, ಇದು ಖಾಸಗಿ ಸಹಭಾಗಿತ್ವ ಬರ್ತದೆ ಸರ್. ಈಗ 50% ಸರ್ಕಾರದ್ದಾದ್ರೆ ಇನ್ನು 50% ಏನದ ಯಾರು ಬಂಡವಾಳ ಹೂಡಿರ್ತಾರ ಅವ್ರುಗಳೇ ಇದನ್ನ ಮೇಂಟೈನ್ ಮಾಡ್ತಾರೆ ಸರ್. ಇಲ್ಲಿ ಈಗ ಆಲ್ರೆಡಿ ಸರ್ಕಾರಿ ಹಾಸ್ಪಿಟಲ್ ಗಳಿಗೆ ಎಷ್ಟೊಂದ್ ಜನ ಬಡ ಬಡ ಜನರು ಇವತ್ತು ಫ್ರೀ ಆಗಿ ಟ್ರೀಟ್ಮೆಂಟ್ ನ ತಗೋತಾರೆ.
ಹಿಂದೆನೆ ಇವತ್ತು 4-5 ವರ್ಷದ ಹಿಂದೆನೆ ಅದನ್ನು ಪ್ರೈವೇಟ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಾಗ ಅದ್ರ ವಿರುದ್ಧ ಕೂಡ ನಾವೆಲ್ಲ ಪ್ರಗತಿಪರ ಸಂಘಟನೆಯವರು ಹೋರಾಟ ಮಾಡಿ ಅದನ್ನು ಕೈ ಬಿಡಲಿಕ್ಕೆ ನಾವು ಆಗ್ರಹ ಮಾಡಿದಂತ ಅವಾಗಲಿಂದಲೂ ಕಳ್ಳರ ಕಣ್ಣದ
ಈಗ ಒಂದ್ ಖಾಸಗಿ ವ್ಯಕ್ತಿ ಅದನ್ನ ಮೇಂಟೈನ್ ಮಾಡ್ಬೇಕಾದ್ರೆ ಅದಕ್ಕೂ ಕೂಡ ಫೀಸ್ ಅನ್ನ ಫಿಕ್ಸ್ ಮಾಡ್ತಾರೆ. ಇದನ್ನ ನಾವು ಒಪ್ಪಂಗಿಲ್ಲ ಸರ್. ಎಷ್ಟೊಂದ್ ಜನ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗದೇನೆ ಗೌರ್ಮೆಂಟ್ ಹಾಸ್ಪಿಟಲ್ಗಳು. ಸೊ ಇದನ್ನ ಅವರಿಂದ ಕಿತ್ಕೋಬಾರ್ದು, ಆರೋಗ್ಯನೂ ಕಿತ್ಕೋಬಾರ್ದು, ಬಡ ಜನರಿಂದ ಶಿಕ್ಷಣನೂ ಕೂಡ ಕಿತ್ಕೋಬಾರ್ದು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ.
ಮೊನ್ನೆ ಒಬ್ಬ ರಾಜಕೀಯ ನಾಯಕರು ಏನಂತಾರ ಗೊತ್ತೇನ್ರಿ, ಈ ಪಿಪಿಪಿ ಮಾದರಿ ತಂದ್ರ ಕೂಡ SC ST category 1 ಇವ್ರಿಗೆಲ್ಲ ಅಂತ ಸೌಲಭ್ಯಗಳು ಇರ್ತಾವಲ್ಲ, ಯಾಕೆ ಅವ್ರಿಗಾದಂತ ಸೀಟ್ಗಳು ಇರ್ತಾವ, ಯಾಕೆ ಪಿಪಿಪಿ ಮಾಡೆಲ್ ನೀವು ವಿರೋಧ ಮಾಡಾಕತ್ತೀರಿ ಅಂತ ಅವ್ರು ಕೇಳ್ತಾರ.
ಜನಪ್ರತಿನಿಧಿಗಳ ಕಣ್ಣಿದೆ. ಅವರು ಇದನ್ನ ಈ ಕಾಲೇಜನ್ನ ಅಲ್ಲಿರುವಂತಹ ದೊಡ್ಡ ಆಸ್ತಿ
ಆಯ್ತು ಸರ್, ಇಡೀ ಬಿಜಾಪುರ ಜನ ಎಲ್ಲ ಬರೇ SC ST caste ಇಲ್ಲ ಸರ್.
Vijapura ನಗರದ ಕೇಂದ್ರ ಸ್ಥಾನದಲ್ಲಿ ಇವತ್ತು
ಇಲ್ಲಿ ಯಾವ ಕಾಸ್ಟ್ ಮ್ಯಾಗ ಎಜುಕೇಶನ್ ಕೊಡೋ ನಿಟ್ಟಲ್ಲಿ ಸರ್ಕಾರ ತಗೊಳ್ಬಾರ್ದು ಸರ್. ಕಾಸ್ಟ್ ಮುಖ್ಯ ಆಗ್ಬಾರ್ದು. ಯಾವ ವಿದ್ಯಾರ್ಥಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ್ರೆ ಅವ್ರಿಗೆ ಸರ್ಕಾರ ಶಿಕ್ಷಣ ಕೊಡ್ಬೇಕು ಸರ್.
ಅದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಅದನ್ನ ಲೂಟಿ ಮಾಡಬೇಕು ಅಂತ ಹೇಳಿ ಈ ಖದೀಮರು ಇವತ್ತು ಕನಸು ಕಾಣ್ತಾ ಇದ್ದಾರೆ.
ನಮ್ Bhim Rajya News ಜೊತೆ ಮಾತಾಡಕ್ಕೆ ತುಂಬಾ ಧನ್ಯವಾದಗಳು.
Thank you sir.
College ಆಗ್ಬೇಕು ಮತ್ತು ವೈದ್ಯಕೀಯ ಸೇವೆ ಕೂಡ ಸರ್ಕಾರದಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾವು ಹೋರಾಟ ಮಾಡ್ತಾ ಇರೋದೇನಂದ್ರೆ, ಸರ್ಕಾರಿ ಹಾಸ್ಪಿಟ್ಲ್ಗಳನ್ನೆಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇರೋದು. ನಮ್ಮ ಸಮುದಾಯದವರು ಎಲ್ಲಾ ಜಿಲ್ಲೆಗಳಿಂದ, 8 ಜಿಲ್ಲೆಗಳಿಂದ ನಮ್ಮ ಸಮುದಾಯದವರು ಬಂದಿದ್ದಾರೆ. ನಮ್ಮ ಹಕ್ಕು
ನಮ್ಮ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ.
ಅನ್ಯಾಯ ಅನ್ಯಾಯ.
ಆ ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ಇವರು ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನಮಾನದಲ್ಲಿ Vijayapura ಜಿಲ್ಲೆಯನ್ನ ಬಂದ್ ಮಾಡಿ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಆಸ್ಪದವನ್ನು ಕೊಡಬಾರದು ಅಂತಕ್ಕಂಥದ್ದು ನಮ್ಮ ಮನವಿಯಾಗಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಬೇಕು. ಸಂಪೂರ್ಣವಾಗಿ ಸರ್ಕಾರಿ ಸ್ವಾಮ್ಯದಲ್ಲಿ ಅದೊಂದು ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ನಮ್ಮ ಬೇಡಿಕೆಯನ್ನ ಮನ್ನಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿಯಾಗಿದೆ.
ಧನ್ಯವಾದಗಳು ಅವರಿಗೆ. ಈಗ ಆಮ್ ಆದ್ಮಿ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಭೋಗೇಶ್ ಅವರು ಮಾತಾಡಬೇಕು ಅಂತ ಹೇಳಿ, 2 ನಿಮಿಷದಲ್ಲಿ ಮಾತ್ರ ಮಾತಾಡ್ಬೇಕು ಅಂತ ಅವ್ರು ರಿಕ್ವೆಸ್ಟ್ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋರಾಟ ಸಮಿತಿ ವತಿಯಿಂದ ಈ ಒಂದು ಪಿಪಿಪಿ ಮಾಡೆಲ್, ಇದು ಪಿಪಿಪಿ ಮಾಡೆಲ್ ಯಾರು ಕನ್ಫ್ಯೂಸ್ ಆಗಬೇಡಿ. ಇದು ಪಿಪಿಪಿ ಅಂದ್ರೆ ಏನೂ ಅಲ್ಲ, ಪಾಟೀಲ್ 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 ಮಾಡೆಲ್ ಇದೆ. ನಮಗೆ ಬಿಜಾಪುರಕ್ಕೆ ಬಂದಂತ ಇದು ಪಾಟೀಲ್ ಪಾಟೀಲ್ ಮಾಡೆಲ್. ಎಲ್ಲಾ ಪಾಟೀಲ್ ಏನಿದ್ದಾರೆ ನಾವು ಶಾಸಕರು ಇಲ್ಲಿ ಎಲ್ಲಾ ಪಾಟೀಲ್ ಕುಡ್ಕೊಂಡು ಒಂದು ಹುನ್ನಾರ ನಡೆಸಿದ್ದಾರೆ ಇದು ನಮ್ಮ ಜಿಲ್ಲೆಯಲ್ಲಿ. ಸೊ ಈ ಒಂದು ಹುನ್ನಾರವನ್ನು ನಾವು ಎಂದಿಗೂ ಅವ್ರನ್ನ ಸಕ್ಸಸ್ ಮಾಡಕ್ ಬಿಡಬಾರ್ದು. ನಮ್ಮ ಬಿಜಾಪುರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೇ ಬೇಕು. 150 ಎಕರೆಯಲ್ಲಿ ಇರುವಂತ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕಟ್ಟು ಯೋಗ್ಯತೆ ಇಲ್ಲ ಈ ಸರ್ಕಾರಕ್ಕೆ. 8 ಮತಕ್ಷೇತ್ರ ಶಾಸಕರಲ್ಲಿ ಅದರಲ್ಲಿ 6 ಶಾಸಕ ಕಾಂಗ್ರೆಸ್ ಇದ್ದಾರೆ, ಅದರಲ್ಲಿ 2 ಸಚಿವರಿದ್ದಾರೆ. ಆದ್ರೂ ನಮ್ಮ ಒಂದು Vijayapura ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ತರಕ್ ಇವರೆಲ್ಲ ಆಗ್ತಾ ಇಲ್ಲ, ಇವ್ರ ಯೋಗ್ಯತೆ ಇಲ್ಲ ಅನ್ಬೋದು. ಇವರಿಗೆ ನಾಚಿಕೆ ಆಗ್ಬೇಕು. ಎಲ್ಲ ಪಾಟೀಲ್ ಶಾಸಕರೇನಿದ್ದಾರೆ ಇವರೆಲ್ಲರಿಗೂ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಇವರು 2 ಸಚಿವರು, ಪ್ರಭಾವಿ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿ ಆಪ್ತರು ಇದ್ರೂ ಕೂಡ ನಮ್ಮ Vijayapura ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ತರಕ್ ಆಗ್ತಿಲ್ಲ ಅಂತಂದ್ರೆ ಇದು ನಮ್ಮ ದುರ್ದೈವ ಅಂತ ಹೇಳ್ಬೋದು. ಅದಕ್ಕೆ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲದು. ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಹೋರಾಟ ಉಗ್ರವಾಗಿ ಹೋರಾಟ ಮಾಡುತ್ತೆ. ಹೋರಾಟ ಸಮಿತಿ ಜೊತೆ ಇಡೀ ನಮ್ಮ Vijayapura ದಲ್ಲಿ ನಿಂತಿದೆ. ಮುಂದಿನ ದಿನಗಳಲ್ಲಿ ಇದರಲ್ಲಿ ಸಾರ್ವಜನಿಕರು ಕೂಡ ಒಂದು ಬೆಂಬಲವನ್ನು ಕೊಡ್ತಾರೆ ಅಂತ ಹೇಳಿ ನನಗೆ ಒಂದು ಆಸೆ ಇದೆ. ಧನ್ಯವಾದಗಳು.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಖಾಸಗಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡಬೇಕಂತಕ್ಕಂಥದ್ದು ಸರ್ಕಾರದ ಒಂದು ಉದ್ದೇಶ. ಇದು ಸಂಪೂರ್ಣ ಜನ ವಿರೋಧಿ ಹಾಗೂ ವಿದ್ಯಾರ್ಥಿಗಳ ಒಂದು ವಿರೋಧಿಯಾಗಿರ್ತಕ್ಕಂಥ ಒಂದು ಸರ್ಕಾರದ ನಿರ್ಣಯವನ್ನ ಇವತ್ತು ಖಂಡಿಸಿ ನಾವು Vijayapura ನಗರದ ಎಲ್ಲ ಜಿಲ್ಲೆಯ ಎಲ್ಲ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಿ ನಾವು ಸರ್ಕಾರಕ್ಕೆ ಇವತ್ತು ನಾವು ಬಿಸಿಯನ್ನು ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ 13-14 ದಿವಸದಿಂದ ನಿರಂತರವಾಗಿ ಹೋರಾಟ ಮಾಡಿ ಸರ್ಕಾರ ಗಮನಕ್ಕೆ ತಂದರೂ ಕೂಡ ತಮ್ಮ ಮಂಡತನವನ್ನ ಇವತ್ತು ಮುಂದುವರಿಸಿ ನಾವು ಖಾಸಗಿ ಸಹಭಾಗಿತ್ವದಲ್ಲೇ ಸರ್ಕಾರಿ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡ್ತೀವಿ ತಿಳ್ಕೊಂಡಿವರು ತಮ್ಮ ಹಟ್ಟಿಯನ್ನ ಮುಂದುವರಿಸಿದ್ದಾರೆ. ನಾನಿವತ್ತು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ವೈದ್ಯಕೀಯ ಸಚಿವರಿಗೂ ಕೂಡ ನಾನು ಇವತ್ತು ಪ್ರಶ್ನೆ ಮಾಡ್ತೇನೆ. ಎಲ್ಲವೂ ಖಾಸಗೀಕರಣ ಮಾಡುವಾದ್ರೆ ನಿಮಗೆ ಯಾಕೆ ಹಾಗೆ ನಾವು ಓಟ್ ಹಾಕಿ ಆರಿಸಿ ಕಳಿಸ್ಬೇಕು, ಏನ್ ಅವಶ್ಯಕತೆ ಇದೆ? ಹಾಗಾದ್ರೆ ವಿಧಾನಸೌಧ ಯಾಕೆ ಬಿಟ್ಟಿರಿ? ವಿಧಾನಸೌಧವನ್ನು ಖಾಸಗೀಕರಣ ಅಂತ ಮಾಡ್ರಿ, ಅದರ ಅವಶ್ಯಕತೆ ಇಲ್ಲ. ಸರ್ಕಾರದ ಅರ್ಥ ಏನು? ಜನರಿಂದ ಆಯ್ಕೆ ಆದಂತವ್ರು ನೀವು ಸರ್ಕಾರ ರಚನೆ ಮಾಡಿದ್ರಿ. ಇವತ್ತು ನಿಮಗ್ ನೀಗದೆ ಇದ್ರೆ ಖಾಸಗಿಯವ್ರು ಕೊಡಾಕತ್ತೀರಿ, ಮತ್ ನಿಮ್ಗೆ ಯಾಕೆ ನೀಗುದಿಲ್ಲ? ಸರ್ಕಾರದ ಅರ್ಥ ಏನಿದು?
ಇವತ್ತು Vijayapura ಜಿಲ್ಲೆ ಅಂತಂದ್ರೆ ನಿರಂತರವಾಗಿ ಶೋಷಣೆ, ಮಲತಾಯಿ ಧೋರಣೆ ಮಾಡುವಂತ ಕೆಲಸ ನೀವು ಮುಂದುವರಿಸಿದಿರಿ. Vijayapura ದಲ್ಲಿ ಖಾಸಗಿ ಸಹಭಾಗಿತ್ವ ಅಂತ ಹೇಳ್ತೀರಿ, ಅದೇ ಬಾಗಲಕೋಟೆ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ನಡೆಸ್ತೀರಿ ಅಂತ ಹೇಳ್ತೀರಿ. ಯಾಕೆ ಈ ರೀತಿ Vijayapura ತಿಳ್ಕೊಂಡು ಹೇಳಿದ್ರೆ ಆರ್ಥಿಕ ಮಿತವ್ಯಯ ಅಂತ ಹೇಳ್ತೀರಿ. Vijayapura ಜಿಲ್ಲೆಗೆ ಅಷ್ಟೇ ದುಡ್ಡಿಲ್ಲ ಸರ್ಕಾರದಲ್ಲಿ, ಅಂದ್ರೆ ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ. ಇಲ್ಲಿ ಏನ್ Vijayapura ಜಿಲ್ಲೆ ಯಾರೋ ಗಂಡಸರು ಇಲ್ಲ ತಿಳ್ಕೊಂಡಿದ್ರೆ ಹಂಗೆ ಇವತ್ತು ಕ್ರಾಂತಿ ಆಗ್ತದೆ. ನೀವೇನು ಅರ್ಥ ಮಾಡ್ಕೊಂಡಿರ್ಬೋದು, Vijayapura ಜಿಲ್ಲೆಯಲ್ಲಿ ಯಾರು ಹೇಳಲ್ಲ ಕೇಳಲ್ಲ ತಿಳ್ಕೊಂಡು. ವಿಶೇಷ ಉತ್ತರ ಕರ್ನಾಟಕ ಅಂದ್ರೆ ಸರ್ಕಾರಕ್ಕ ಒಂಥರ ಅಲರ್ಜಿ ಇದ್ದಂಗ್ರಿ. ಇವಾಗ ಎಲ್ಲ ಒಂದೇ ವಿಷಯ ಅಂತಾರೆ, ಎಲ್ಲಾ ವಿಷಯದಲ್ಲಿ ಕೂಡ ಇವತ್ತು ನೀವು ನಿಷ್ಕಾಳಜಿ ಮಾಡ್ತಾ ಇದ್ದೀರಿ. ಇದನ್ನ ಬಿಡಬೇಕು. ಇಲ್ಲಿ ನಾವು ಕೇಳೋರು ಗಂಡಸರು ಅದೇವಿ, ಇಲ್ಲಿ ನಿಮ್ಮ ಅಟ್ಟಾಡ್ಸಿ ಹೊಡಿತೇವೆ. ಮುಂದಿನ ದಿನಮಾನದಲ್ಲಿ ಏನು ಅರ್ಥ ಮಾಡ್ಕೊಂಡ್ರು ನೀವು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ 8 ಶಾಸಕರು, ಅದರಲ್ಲಿ 2 ಸಚಿವರಿದ್ದೀರಿ. ಏನೋ ಒಬ್ಬ ಸಚಿವರು ಮನಸ್ಸು ಮಾಡಿ ಹೇಳಿಕೆ ಕೊಟ್ಟಿದ್ದಾರೆ ಅವರು, ಶಿವಾನಂದ ಪಾಟೀಲ್ರು, ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಡ, ಇದರಿಂದ ಬಡ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ ತಿಳ್ಕೊಂಡು ಅವರು ಒಬ್ಬರು ಅಪೋಸ್ ಮಾಡಿದ್ದಾರೆ. ಉಳಿದವರು ಅದು ಖಾಸಗಿ ಇರ್ಲಿ ತಿಳ್ಕೊಂಡು ಇವತ್ತು ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಇದನ್ನ. ಖಾಸಗಿ ಮಾಡಿದ್ರೆ ನಾಳೆ ಈ Vijayapura ಜಿಲ್ಲೆಗೆ ಬರಬೇಕಾದ್ರೆ ಕಷ್ಟ ಆಗ್ತದೆ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯವರು ಮೊನ್ನೆ ನಾವು ಆಲಮಟ್ಟಿಯಲ್ಲಿ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ಕೂಡ ಒತ್ತಾಯ ಮಾಡಿದ್ರೆ ತಮ್ಮದೇ ಹಟ್ಟಿಯನ್ನು ಮುಂದುವರಿಸಿದ್ರು ಅವರು, ನಾವು ಖಾಸಗಿನೇ ಮಾಡ್ತೀವಿ ತಿಳ್ಕೊಂಡು. ಮತ್ತೆ ಖಾಸಗಿ ಮಾಡುವಾಗ ನೀವೆಲ್ಲ ರಾಜೀನಾಮೆ ಕೊಟ್ಟು ವಿಧಾನಸೌಧ ಬಾಗಿಲ ಹಾಕೊಂಡು ಹೋಗ್ರಿ, ಅವಶ್ಯಕತೆ ಇಲ್ಲ ನಿಮ್ಮದು. ಆ ಕಾರಣಕ್ಕಾಗಿ ಇವತ್ತು ಪ್ರಾರಂಭ ಇದೆ ಹೋರಾಟ. ಇಷ್ಟಕ್ಕೆ ಸರ್ಕಾರ ನೀವು ಎಚ್ಚೆತ್ತುಕೊಂಡು ಖಾಸಗಿ ಸಹಭಾಗಿತ್ವವನ್ನು ಕೈ ಬಿಟ್ಟು ಸಂಪೂರ್ಣ ಸರ್ಕಾರದ ಸ್ವಾಯತ್ತದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಬೇಕು. ಇಲ್ಲದೆ ಇದ್ರೆ ನಿಮ್ಮ ವಿಧಾನಸೌಧ ಮನೆ ಮುತ್ತಿಗೆ ಹಾಕುವಂತ ಕೆಲಸ ನಾವೆಲ್ಲ ಸಂಘಟನೆ ಮಾಡ್ಬೇಕಾಗ್ತಿಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇಲ್ಲ. ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಬಂಧುಗಳನ್ನು ಶರಣು ಶರಣಾರ್ಥಿಗಳು.